Hi friends, welcome to my channel. Friends, ನೀವೆಲ್ಲ ಕಮೆಂಟ್ ಮಾಡ್ತಿದ್ರಿ ವರ್ಕ್ಗೆ ಎಷ್ಟು ಅಮೌಂಟ್ ತಗೋತೀರಾ ನೀವು ಅಂತ. ಅದಕ್ಕೋಸ್ಕರ ನಾನು ಇವತ್ತಿನ ವೀಡಿಯೋದಲ್ಲಿ ವರ್ಕ್ ಬ್ಲೌಸ್ಗೆ ನಾನು ಎಷ್ಟು ವರ್ಕ್, ಬರೀ ವರ್ಕ್ಗೆ ಎಷ್ಟು ಅಮೌಂಟ್ನ ತಗೋತಿದ್ದೀನಿ ಅಂತ ವೀಡಿಯೋ ಮಾಡ್ಕೊತಿದ್ದೀನಿ. ನೋಡಿ, ಇದನ್ನೆಲ್ಲ ಈ ಕೆಲಸನೆಲ್ಲ ನಾನು ಮಾಡಬೇಕು, ಇನ್ನೂ ಕೂಡ ಅರ್ಧಕ್ಕೆ ಬಿಟ್ಟು ವೀಡಿಯೋನ ಮಾಡ್ತಿದ್ದೀನಿ. ಇದನ್ನೆಲ್ಲ ಸ್ಟಿಚ್ ಮಾಡಬೇಕು, ಸೀರೆಗೆ ಫಾಲ್ ಹಾಕಬೇಕು, ಮತ್ತು ಒಂದು ಡ್ರೆಸ್ನ ಸ್ಟಿಚ್ ಮಾಡ್ತಿದ್ದೀನಿ, ಅದನ್ನು ಅರ್ಧ ಮಾಡಿ ಇಟ್ಟಿದ್ದೀನಿ, ಅದನ್ನು ಸ್ಟಿಚ್ ಮಾಡಬೇಕು. ಮತ್ತು ನಮ್ಮ ಮನೆಯವ್ರು ಕುಚ್ಚು ಕಟ್ತಿದ್ದಾರೆ. ಯಾವ ಕೆಲಸ ಮಾಡಬೇಕು ಯಾವ ಕೆಲಸ ಮಾಡಬಾರ್ದು ಅಂತಲೇ ಗೊತ್ತಾಗ್ತಿಲ್ಲ. ಒಂದೊಂದು ಸೀಸನಲ್ಲಿ ಕೆಲಸ ಮಾಡೋದಕ್ಕೆ ಬೇಜಾರಾಗ್ಬಿಡುತ್ತೆ, ಯಾವ್ದು ಮಾಡಿ ಯಾವ್ದು ಬಿಡೋದು ಅಂತ. ಒಂದೊಂದು ಸಲ ತುಂಬ ಆರಾಮಾಗಿ ಕೆಲಸ ಆಗುತ್ತೆ, ಆದರೂ ಕೂಡ ಒಂದೊಂದು ದಿನ ಕೆಲಸನೇ ಸಾಗಲ್ಲ. ಇವತ್ತಂತೂ ನನಗೆ ಕೆಲಸ ಮಾಡೋದಕ್ಕಾಗಲೇ ಇಲ್ಲ ಸರಿಯಾಗಿ. ತುಂಬ ಅಂದರೆ ತುಂಬಾ ಕೆಲಸ, ಯಾವ್ದು ಮಾಡೋದು ಯಾವ್ದು ಬಿಡೋದು ಅಂತಲೇ ಗೊತ್ತಾಗ್ತಿಲ್ಲ. ನೋಡಿ, ನಮ್ಮ ಮನೆಯವ್ರು ಕುಚ್ಚನ್ನ ಕಟ್ತಿದ್ದಾರೆ, ಅವ್ರು ಯಾವ ರೀತಿ ಕುಚ್ಚು ಕಟ್ತಿದ್ದಾರೆ ಅಂತ ಹಾಗೆ ವೀಡಿಯೋ ಮಾಡಿಕೊಂಡೆ. ನೀವೆಲ್ಲ ಕೇಳ್ತಿದ್ರಿ ನೀವು ವರ್ಕ್ ಬ್ಲೌಸ್ಗೆ ಎಷ್ಟು ಅಮೌಂಟ್ನ ತಗೋತೀರಿ ಅಂತ. ನಾನು ವರ್ಕ್ ಬ್ಲೌಸಿಗೆ ಒಂದೊಂದು ಬ್ಲೌಸ್ಗೆ ಒಂದೊಂದು ರೀತಿ ತಗೋತೀನಿ. ನಾನು ಸ್ಟಿಚ್ ಮಾಡೋದ್ರಿಂದ ವರ್ಕ್ ಬ್ಲೌಸು ಮತ್ತು ಸ್ಟಿಚ್ಚಿಂಗ್ ಎಲ್ಲ ಸೇರಿಸಿ ನಿಮಗೆ ಅಮೌಂಟ್ನ ಹೇಳ್ತಿದ್ದೆ. ವರ್ಕ್ ಬ್ಲೌಸ್ಗೆ ನಾನು ಯಾವತ್ತೂ ಸಪ್ರೇಟಾಗಿ ಅಮೌಂಟ್ನ ಹೇಳಿಲ್ಲ. ಅದಕ್ಕೋಸ್ಕರ ಕಮೆಂಟ್ ಮಾಡ್ತಿದ್ರಿ ವರ್ಕ್ ಪೀಸಿಗೆಲ್ಲ ಎಷ್ಟು ಅಮೌಂಟ್ ತೊಗೊಳ್ತೀರಾ ಮತ್ತು ವರ್ಕ್ ಮಾಡಿಕೊಡ್ತೀರಾ ಅಂತೆಲ್ಲ ಕಮೆಂಟ್ನ ಮಾಡ್ತಿದ್ರಿ. ಅದಕ್ಕೋಸ್ಕರ ಈ ವಿಡಿಯೋದಲ್ಲಿ ಅದಕ್ಕೆ ಆನ್ಸರ್ ಮಾಡೋಣ ಅಂತ ವೀಡಿಯೋ ಮಾಡ್ತಿದ್ದೀನಿ. ನೋಡಿ, ನಮ್ಮ ಮನೆಯವ್ರು ಯಾವ ರೀತಿ ಕುಚ್ಚು ಕಟ್ತಿದ್ದಾರೆ ಅಂತ, ಮತ್ತು ಮಿಷಿನ್ ವರ್ಕ್ ಆಗ್ತಿದೆ. ನಾನು ಟೈಲರ್ಸ್ಗೆ ವರ್ಕ್ ಕೂಡ ಮಾಡಿಕೊಡ್ತೀನಿ. ಬರೀ ವರ್ಕಿಗೆ ನಾನು ತ್ರೀ ಹಂಡ್ರೆಡಿಂದ ಸ್ಟಾರ್ಟ್ ಮಾಡ್ತೀನಿ. ತ್ರೀ ಹಂಡ್ರೆಡಿಂದ ವರ್ಕ್ನ ಮಾಡಿಕೊಡ್ತೀನಿ. ಬರೀ ವರ್ಕ್ ಮಾಡಿಕೊಡ್ತೀನಿ ಅಷ್ಟೇ, ಸ್ಟಿಚಿಂಗ್ ಎಲ್ಲ ಇಲ್ಲ. ಅಂದರೆ ಅವ್ರ ಚಾಯ್ಸ್ ಇಲ್ಲ, ಚಾಯ್ಸ್ ಇಲ್ಲದೇ ವರ್ಕ್ ಬರೀ ವರ್ಕ್ನ ಮಾಡಿಕೊಡಿ ಸಿಂಪಲ್ಲಾಗಿ ಅಂದರೆ ನಾನು ತ್ರೀ ಹಂಡ್ರೆಡು, ನನಗೆ ಯಾವ ಡಿಸೈನ್ ಇಷ್ಟ ಆಗುತ್ತೋ ಆ ರೀತಿ ಸಿಂಪಲಾಗಿ ವರ್ಕ್ ಮಾಡಿಕೊಡ್ತೀನಿ. ಅವ್ರು ಏನಾರು ಚಾಯ್ಸ್ ಮಾಡಿ ಈ ಡಿಸೈನ್ ಇರಲಿ ಅಂದರೆ ಆ ಡಿಸೈನಿಗೆ ಎಷ್ಟು ಅಮೌಂಟ್ ಆಗುತ್ತೆ ಅಷ್ಟು ಅಮೌಂಟ್ನ ಅವ್ರಿಗೆ ಹೇಳ್ತೀನಿ. ಸ್ಟಾರ್ಟಿಂಗ್ ಪ್ರೈಸ್ ಮುನ್ನೂರು ರೂಪಾಯಿಂದ ನಾನು ವರ್ಕ್ ಮಾಡಿಕೊಡ್ತೀನಿ, ಸಿಂಪಲಾಗಿ ವರ್ಕ್ ಮಾಡಿ ಕೊಡ್ತೀನಿ ಟೈಲರ್ಸ್ಗೆ. ನಿಮಗೆ ಡಿಸೈನ್ ಚಾಯ್ಸ್ ಇದ್ದರೆ ಡಿಸೈನ್ ಮೇಲೆ ಅಮೌಂಟ್ನ ತಗೋತೀನಿ ನಾನು. ಇದಕ್ಕೆ ಇಷ್ಟೇ ಅಮೌಂಟು ಅಂತ, ಯಾವುದಕ್ಕೂ ಇಷ್ಟೇ ಅಮೌಂಟು ಅಂತ ನಾನು ಹೇಳೋಕ್ಕಾಗಲ್ಲ, ಡಿಸೈನ್ ಮೇಲೆ ಅಮೌಂಟ್ ಆಗುತ್ತೆ. ಅದಕ್ಕೋಸ್ಕರ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ, ಸ್ಟಿಚ್ಚಿಂಗ್ ಎಲ್ಲ ಸೇರಿಸಿ, ಸ್ಟಿಚ್ಚಿಂಗು ಫಾಲು ಲೈನಿಂಗ್ ಎಲ್ಲ ಸೇರಿಸಿ ಮಿನಿಮಮ್ ಒಂದು ಏಳ್ನೂರೈವತ್ತು ರೂಪಾಯಿ ಸ್ಟಾರ್ಟಿಂಗ್ ಪ್ರೈಸ್ನ ಏಳ್ನೂರೈವತ್ತು ರೂಪಾಯಿ ಅಮೌಂಟ್ನ ಫಿಕ್ಸ್ ಮಾಡಿದ್ದೀನಿ. ಸೀರೆಗೆ ಫಾಲು ಮತ್ತು ವರ್ಕು ಮತ್ತು ಬ್ಲೌಸ್ ಸ್ಟಿಚ್ಚಿಂಗು ಲೈನಿಂಗು ಫಾಲು ಜಿಗ್ಜಾಗ್ ಎಲ್ಲದರಿಂದ ಒಟ್ಟಿಗೆ ಒಂದು ಸಿಂಪಲ್ ವರ್ಕ್ ಮಾಡಿ ನಾನು ಸ್ಟಿಚ್ ಮಾಡ್ಕೊಳ್ಳೋದಕ್ಕೆ ಏಳ್ನೂರೈವತ್ತು ರೂಪಾಯಿ ಅಮೌಂಟ್ನ ತಗೋತೀನಿ. ಸಿಂಪಲ್ ಅಂದರೆ ಸಿಂಪಲಾಗಿ ಏನು ಮಾಡಲ್ಲ, ಆಲ್ಮೋಸ್ಟ್ ತುಂಬ ಚೆನ್ನಾಗೇ ಮಾಡ್ತೀನಿ ಅಂತ ಅನ್ಕೋತೀನಿ. ಯಾಕೆಂದರೆ ನಾನು ಇತ್ತೀಚೆಗೆ ಸ್ಟಿಚ್ ಮಾಡಿಕೊಟ್ಟಿರುವಂಥದ್ರಲ್ಲಿ ಯಾರು ಕೂಡ ಈ ರೀತಿ ಚೆನ್ನಾಗಿಲ್ಲ, ಡಿಸೈನ್ ಚೆನ್ನಾಗಿಲ್ಲ ಅಂತ ಏನು ಕಮೆಂಟ್ ಮಾಡಿಲ್ಲ. ಎಲ್ಲರೂ ಕೂಡ ತುಂಬ ಚೆನ್ನಾಗಿ ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ಯಾ ಅಂತ ಹೇಳ್ತಾರೆ. ಚಾಯ್ಸ್ ನಮಗೆ ಬಿಟ್ಟರೆ ನಮಗೂ ಕೂಡ ನೀಟಾಗಿ ವರ್ಕ್ ಮಾಡಿ ಸ್ಟಿಚ್ ಮಾಡೋದಕ್ಕೆ ಖುಷಿಯಾಗುತ್ತೆ. ಕೆಲವೊಂದು ಸಲ ಚಾಯ್ಸ್ ಅವ್ರದ್ದಾದಾಗ ನಾವು ಯಾವ ರೀತಿ ಸ್ಟಿಚ್ ಮಾಡಬೇಕು ಅಂತಲೇ ಗೊತ್ತಾಗಲ್ಲ, ಯಾಕೆ ಅಂದರೆ ಅದಕ್ಕೆ ಸೂಟೇ ಆಗಲ್ಲ, ಆ ರೀತಿ ಚಾಯ್ಸ್ನ ಮಾಡ್ತಾರೆ. ಕೆಲವೊಬ್ಬರು ಚಾಯ್ಸ್ ನಮಗೆ ಬಿಡೋದ್ರಿಂದ ನಾವು ಆ ರೀ ಆ ಸೀರೆಗೆ ಬ್ಲೌಸಿಗೆ ಯಾವ ರೀತಿ ಸೂಟ್ ಆಗುತ್ತೆ ಆ ರೀತಿ ವರ್ಕ್ನ ಮಾಡಿ ಸ್ಟಿಚ್ ಮಾಡ್ತೀವಿ. ನಮಗೆ ಚಾಯ್ಸ್ನ ಬಿಟ್ಟಾಗ ನಾವು ತುಂಬ ಚೆನ್ನಾಗಿ ಮಾಡ್ತೀವಿ ಅಂತ ಅನ್ಕೋತೀನಿ. ಯಾಕೆಂದರೆ ರೆಗ್ಯುಲರಾಗಿ ದಿನ ಸ್ಟಿಚ್ ಮಾಡೋದ್ರಿಂದ ಯಾವುದಕ್ಕೆ ಯಾವ ರೀತಿ ಸೂಟ್ ಆಗುತ್ತೆ ಅನ್ನೋದು ನಮಗೆ ಗೊತ್ತಿರುತ್ತೆ, ಅದಕ್ಕೋಸ್ಕರ ಆ ರೀತಿ ಮಾಡ್ತೀವಿ ನಾವು. ನಾನು ಆವಾಗಲೇ ಹೇಳ್ದಾಗೆ ನಾನು ಸ್ಟಾರ್ಟಿಂಗ್ ಪ್ರೈಸ್ ಮುನ್ನೂರು ರೂಪಾಯಿ ಅಮೌಂಟನ್ನ ತಗೋತೀನಿ ವರ್ಕ್ಗೆ. ಮತ್ತು ಡಿಸೈನ್ ಚಾಯ್ಸ್ ಮಾಡಿದ್ರೆ ಅವರು ಯಾವ ರೀತಿ ಚಾಯ್ಸ್ ಮಾಡ್ತಾರೆ ಅದು ಆ ರೀ ಆ ಡಿಸೈನ್ಗೆ ಅಷ್ಟು ಅಮೌಂಟನ್ನ ತಗೋತೀನಿ. ನಿಮಗೆ ನಾನು ಹೇಳ್ತಿರೋದು ಅರ್ಥ ಆಗ್ತಿದೆ ಅಂತ ಅನ್ಕೋತೀನಿ. ಮತ್ತು ಬ್ಲೌಸ್ ಸ್ಟಿಚ್ಚಿಂಗು ವರ್ಕು ಎಲ್ಲ ಸೇರಿಸಿ ಸ್ಟಾರ್ಟಿಂಗ್ ಪ್ರೈಸ್ನ ನಾನು ಏಳ್ನೂರೈವತ್ತು ರೂಪಾಯಿ ಅಮೌಂಟನ್ನ ತಗೋತೀನಿ. ಎಲ್ಲ ಸೇರಿಸಿ ಸೀರೆ ಫಾಲು ಲೈನಿಂಗ್ ಎಲ್ಲ ಸೇರಿಸಿ ಏಳ್ನೂರೈವತ್ತು ರೂಪಾಯಿ ಅಮೌಂಟನ್ನ ತಗೋತೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನೀವು ನೋಡೋದ್ರಿಂದ ನಮಗೂ ವಿಡಿಯೋ ಮಾಡಾಕೋದಕ್ಕೆ ತುಂಬ ಖುಷಿಯಾಗುತ್ತೆ. ಮತ್ತು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಾನು ವೀಡಿಯೋಸ್ನೆಲ್ಲ ನೋಡ್ತಿರೋರಿಗೆ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಏನೇ ಇದ್ದರೂ ಕಮೆಂಟ್ ಮೂಲಕ ತಿಳಿಸಿ.